ವೀಕ್ಷಕರೇ, ನೀವು ನೋಡ್ತಾ ಇರೋದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್.
ಸಂತೋಷಪ್ಪ. ಗೌರವಾನ್ವಿತ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪ್ರಮುಖ ಲೀಡರ್ಸ್ಗೂ ಅನ್ಸುತ್ತಾ, ಇವತ್ತು ನಾನು ಸೋತ ಮೇಲೆ ಫಸ್ಟ್ ಟೈಮ್ ನನ್ನ ಕುಟುಂಬ ನೋಡ್ತಾ ಇದ್ದೀನಿ. ಯಾಕಂದ್ರೆ ಇಷ್ಟು ಜನ ಕುಟುಂಬ ನೋಡ್ತಾ ಇದ್ದೀನಿ. ಸೋತಾಗಿಂದ ನಿಮ್ಮನ್ನ ಯಾರು ನೋಡಿರ್ಲಿಲ್ಲ, ಒಂದು ಕಾರ್ಯಕ್ರಮ ಮಾಡಿರ್ಲಿಲ್ಲ. ತುಂಬಾ ಸಂತೋಷ ಆಗ್ತಾ ಇದೆ. ಸ್ನೇಹಿತರೆ, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಅದು ಪೂರ್ವ ಸಿದ್ಧತೆಗೆ ಏನ್ ಮಾಡಬೇಕು ಅನ್ನೋ ಕಾರ್ಯಕ್ರಮ ಬಗ್ಗೆ ಇವತ್ತು ನಮ್ಮ ನಾಯಕರೆಲ್ಲ ಚರ್ಚೆ ಮಾಡಿ ಇವತ್ತು ನಾವೆಲ್ಲ ಕೂತ್ಕೊಂಡಿದ್ವಿ. ಕೆಲವರಿಗೆ ಸಂಶಯ ಇರ್ಬೋದು, ಏನಂದ್ರೆ ಸಮೃದ್ಧಿ ಮಂಜುನಾಥ್ ಕೇಸ್ ಮಾಡುವ ಇಳ್ಕೊಂಡೋಗಿದ್ದಾನೆ, ಕೇಸ್ ಮುನಿಯಪ್ಪ ಇಳ್ಕೊಂಡೋಗಿದ್ದಾನೆ ಅಂತ ಸ್ವಲ್ಪ ಇದಿರ್ಬೋದು. ನನ್ನ ಪರಿಸ್ಥಿತಿ ಬಹುಶಃ ಈ ಕರ್ನಾಟಕದಲ್ಲಿ ಯಾರಿಗೂ ಬಂದಿಲ್ಲ ಅನ್ಕೊಂತೀನಿ. ಸೋಮವಾರ ದಿವಸ ನಾಮಿನೇಷನ್ ಫೈಲ್ ಇದೆ, ಶನಿವಾರ ದಿವಸ 4 ಜನ MLA phone ಮಾಡಿ ಹೋಗ್ಬೇಡ ಅಂತ ಹೇಳ್ತಾರೆ. ಇನ್ನು 5 ಜನ MLA phone ಮಾಡಿ ನೀನು ಬಾ ಅಂತ ಕರೀತಾರೆ. ನಾನು ಅವ್ರ ಮರ್ಯಾದೆ ಕೊಟ್ಟು ಆ ಕಡೆ ಹೋಗ್ಲ, ಈ ಕಡೆ ಮರ್ಯಾದೆ ಕೊಟ್ಟು ಈ ಕಡೆ ಹೋಗ್ಲ ಅನ್ನೋದು ನನ್ನ ಡೌಟು. ನಾನು ಹೇಳಿದೆ, ಯಾವುದೇ ಕಾರಣಕ್ಕೂ ಕುಮಾರಣ್ಣ ದೇವೇಗೌಡರ ತನಕ ಯಾವುದೇ ಕಾರಣಕ್ಕೂ ನಾಮಿನೇಷನ್ಗೆ ಬರುವುದಿಲ್ಲ ಅಂತ ಹೇಳಿದೆ. ನಾನು ಕೇಳಿದೆ, ರಾತ್ರಿ 11:45 ರಾತ್ರಿ ದೇವೇಗೌಡರು ಫೋನ್ ಮಾಡಿ, ಸಮ್ಮಿಶ್ರ ಸರ್ಕಾರ ಇರೋದ್ರಿಂದ ಖಂಡಿತವಾಗ್ಲೂ ನೀವು ಬಂಗಾರಪೇಟೆ ಮಲ್ಲೇಶು, ಮೇಲೂರು ರವಿ, ಸಿದ್ದಘಟ್ಟ ರವಿ, ನಮ್ಮ ಜೆ ಕೆ ಕೃಷ್ಣಾರೆಡ್ಡಿ, ಎಂ ಶಿವರೆಡ್ಡಿ ಅವರು ದಯವಿಟ್ಟು ಬೆಳಗ್ಗೆ ಭಾಗವಹಿಸಿ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾನು ದೇವೇಗೌಡರಿಗೂ ಬೆಲೆ ಕೊಟ್ಟು ಬೆಳಗ್ಗೆ ಮತ್ತೆ ಪುನಃ 7 ಕಾಲಕ್ಕೆ ಕುಮಾರಣ್ಣ ಫೋನ್ ಮಾಡಿ, ನನ್ನ ಕುಮಾರಣ್ಣ ಹೇಳ್ದೆ, ಅಣ್ಣ ನನ್ನ ಮನಸ್ಸು ಹೋಗ್ತಾ ಇಲ್ಲ ಹೋಗಕ್ಕೆ ಅಂತ ಹೇಳಿದೆ. ಯಾಕೆ ಅಂತ ಕೇಳಿದ್ರು. ಇವತ್ತು ನೀವು ಬೀಳ್ತಕ್ಕಂಥ ಕಷ್ಟ ನೋಡ್ತಾ ಇದ್ದೀವಿ. ಇವತ್ತು ಹಾಸನದಲ್ಲಿ, ಮಂಡ್ಯದಲ್ಲಿ, ತುಮಕೂರಲ್ಲಿ ಕೊಡಬಾರ್ದ ಕಾಟ ಕೊಡ್ತಾ ಇದ್ದಾರೆ. ನಿಮಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಕೆ.ಎಚ್. ಮುನಿಯಪ್ಪನಿಗೆ ನಾವು ರಿಟರ್ನ್ ಗಿಫ್ಟ್ ಕೊಡ್ತೀವಿ, ನಾವು ಕೂಡ ಮುಗಿ ಮುಗಿ ಕೊಡಕ್ ರೆಡಿ ಇದೀವಿ ಅಂದ್ರೆ ಅಂದಾಗ ಕುಮಾರಣ್ಣ ಮಾತಂದ್ರು, ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋ, 2 ಗಂಟೆಗೆ ನಾವು ನಾಮಿನೇಷನ್ ಫೈಲ್ ಮಾಡ್ತಾ ಇದೀವಿ, 11 ಗಂಟೆಗೆ ಕೋಲಾರದಲ್ಲಿ ನಾಮಿನೇಷನ್ ಫೈಲ್ ಮಾಡಿದ್ರೆ ಜೆಡಿಎಸ್ ನೀವೇನೋ ಜೊತೆಗೆ ಹೋದ್ರೆ ಇಲ್ಲಿ ಕಾಂಗ್ರೆಸ್ ನಮ್ಮ ಜೊತೆಗೆ ಬರ್ತಾರೆ ಅನ್ನೋ ಕಾರಣಕ್ಕೋಸ್ಕರವಾಗಿ, ಸಮ್ಮಿಶ್ರ ಸರ್ಕಾರ ಇರೋಕ್ಕೋಸ್ಕರವಾಗಿ ಅವ್ರ ಮಾತಿಗೆ ಬೆಲೆ ಕೊಟ್ಟು, ಹೈಕಮಾಂಡ್ ಬೆಲೆ ಕೊಟ್ಟು, ನಾನು ಸಾಕಷ್ಟು ಲೀಡರ್ಸ್ಗೆ ಫೋನ್ ಮಾಡಿ ಕೇಳಿದೆ. ಡಾಕ್ಟರ್ ವದೀಶ್ ಸರ್ ಇರ್ಬೋದು, ಸೊ ನಮ್ಮ ಕೆ.ವಿ. ಶಂಕರಪ್ಪ ಅವ್ರಿಗೆ ಎಲ್ಲ ಲೀಡರ್ಸ್ಗೂ ಕೇಳಿದೆ, ಯಾವುದೇ ಕಾರಣಕ್ಕೂ ನೀವು ಬರಕ್ ಹೋಗ್ಬೇಡಿ, ನೀವು ನಾಮಿನೇಷನ್ಗೆ ಬರಕ್ ಹೋಗ್ಬೇಡಿ, ಮುಂದಿನ ದಿನಗಳಲ್ಲಿ ನಾವು ಕೂತು ಚರ್ಚೆ ಮಾಡಿ ಕಾರ್ಯಕರ್ತರ ಅಭಿಪ್ರಾಯ ತಗೊಂಡು ಅವ್ರೇನಾದ್ರೂ ಹೂ ಅಂದ್ರೆ ಮಾತ್ರ ಖಂಡಿತವಾಗ್ಲೂ ನಾವು ಮುಂದಕ್ಕೆ ಹೆಜ್ಜೆ, ನೀವು ಯಾರು ನಾಮಿನೇಷನ್ ಬರಬೇಡ ಅಂತ ನಾನು ಪ್ರತಿಯೊಬ್ಬರಿಗೂ ಹೇಳಿದ್ದೀನಿ. ಯಾರಿಗೂ ಬರಕ್ಕೆ ನಾನು ಬಿಟ್ಟಿಲ್ಲ, ಯಾರಿಗೂ ಬರಕ್ಕೆ ಬಿಟ್ಟಿಲ್ಲ. ಇವತ್ತು ನಿಮ್ಮ ತೀರ್ಮಾನ, ಇವತ್ತು ನಿಮ್ಮ ತೀರ್ಮಾನ. ನಾವು ಬೆಂಗಳೂರು ಇರ್ಬೋದು, ಇವತ್ತು ಹಳ್ಳಿದಲ್ಲಿ ಯಾರು ಕಷ್ಟ ಬೀಳ್ತಾವ್ರೆ? ಇವತ್ತು ನಮಗೆ ಬಿಜೆಪಿ ವಿರೋಧಿಗಳಲ್ಲ, ಕಾಂಗ್ರೆಸ್ ವಿರೋಧಿಗಳು ನಮಗೆ.
ಊರಲ್ಲಿ ಕಾಂಗ್ರೆಸ್ ವಿರೋಧಿಗಳು, ಒಂದು ಗಲಾಟೆ ಆಗ್ಲಿ ಒಂದು ಕೇಸ್ ಆಗ್ಲಿ ನಾವು ಮಾಡೋದು ಕಾಂಗ್ರೆಸ್ ವಿರೋಧಿಗಳು. ದಯವಿಟ್ಟು ಹೈಕಮಾಂಡ್ ಆಗಿರ್ತಕ್ಕಂಥ ವ್ಯಕ್ತಿಗಳು ನೀವು ಅರ್ಥ ಮಾಡ್ಕೊಳ್ಳಿ. ನಾವು ನಮ್ಮ ಪಕ್ಷ ಬದಲಾಯಿಸ್ಕೊಳ್ಳೋಕೆ ಬಲಪಡಿಸ್ಕೊಳ್ಳೋಕೆ ರೆಡಿ ಇದೀವಿ. ನಿಮ್ಮ ಕಾಂಗ್ರೆಸ್ಗೆ ತಾಕತ್ತಿದ್ಯಾ? ನಿಮ್ಮ ಶಾಸಕರ ರೆಡಿ ಮಾಡ್ಕೊಳ್ಳೋಕೆ ನಿಮ್ಮ ತಾಕತ್ತಿದ್ಯಾ? ನಿಮ್ಮ ತಾಕತ್ ಬಿಟ್ಬಿಟ್ಟು ಜೆಡಿಎಸ್ ಅವರಿಗೆ ನೀವು ಒಂದಾಗಿ ನೀವು ವೋಟ್ ಮಾಡಿ, ನೀವು ವೋಟ್ ಮಾಡಿದ್ರೆ, ನಾನು ಜೆಡಿಎಸ್ ಪಕ್ಷದಿಂದ ನಾನು ಪಕ್ಷದಲ್ಲಿ ಕೇಳಿದೆ, ನಾನು ಒಬ್ಬ ಜೆಡಿಎಸ್ ಪಕ್ಷದಲ್ಲಿ ಮೀಸಲಾತಿ ಕ್ಷೇತ್ರದಲ್ಲಿ ಇದ್ದೀನಿ, ನನಗೂ MP seat ಕೊಡಿ ಅಂತ ಕೇಳಿದೆ, ನನಗೆ ಕೊಟ್ಟಿಲ್ಲ. ಬಟ್ ಆದ್ರೂ ಯಥೇಚ್ಛವಾಗಿ ತೊಂದರೆ ಆಗೋದು ನನಗೆ. ಯಾಕೆ ಅಂತ ಕೇಳಿ, KH Muniyappa ನಾಳೆ MP ಆದ್ರೆ ಅವ್ರ ಮಗಳು ಬಂದು ಇಲ್ಲಿ MLA ಆಗ್ತಾರೆ, ತೊಂದರೆ ಮಾಡೋದು ನನಗೆ. ಬಟ್ ಆದ್ರೂ ಸೋತರು ಪಕ್ಷಕ್ಕೆ ಮರ್ಯಾದೆ ಕೊಟ್ಟು, ಲೀಡರ್ಸ್ಗೆ ಮರ್ಯಾದೆ ಕೊಟ್ಟು, ನಿಮಗೆ ಮರ್ಯಾದೆ ಕೊಟ್ಟು, ನೀವು ಯಾವ ಮಾರ್ಗದಲ್ಲಿ ಹೋಗುವಂತ ಮಾರ್ಗಸೂಚನೆ ಕೊಡ್ತೀರೋ ಆ ಮಾರ್ಗದಲ್ಲಿ ಹೋಗಕ್ ರೆಡಿ ಇದೀನಿ. ದಯವಿಟ್ಟು ನನ್ನ ತಪ್ಪು ಹೋಗ್ಬೇಡಿ. ಇವಾಗ ನಮ್ಮ ರಂಗನಾಥನ್ನ ಕೇಳ್ತಾ ನಮ್ಮನ್ನ ಹೆಂಗ್ ಬಿಟ್ಟು ಹೋದ್ರಿ ಅಂತ, ಖಂಡಿತವಾಗ್ಲೂ ನಾನು ನಿಮ್ಮನ್ನು ಬಿಟ್ಟು ಹೋಗಿ ರೆಡಿ ಇಲ್ಲ. ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಟ್ಟೋಗ. ನಿಮ್ಮ ತೀರ್ಮಾನವೇ ಅಂತಿಮ ತೀರ್ಮಾನ. ಇಲ್ಲಿ ಕೂತ್ಕೊಂಡಿರ್ತಕ್ಕ ಲೀಡರ್ ತೀರ್ಮಾನವೇ ನನ್ನ ತೀರ್ಮಾನ. ನಿಮ್ಮನ್ನು ಬಿಟ್ಟು ಹೋಗತಕ್ಕಂಥ ಪ್ರಶ್ನೆ ಇಲ್ಲವೇ ಇಲ್ಲ. ನೀವು ಯಾವ ದಾರಿ ಹೋಗೋದಿರೋ ಆ ದಾರಿ ಹೋಗಿ ರೆಡಿ ಇದ್ವಿ. ಆದ್ರೆ ನಮ್ಮ ಯಾರು ಪ್ರಕಾಶ್ ಅವರು ಮಾತು ಹೇಳಿದ್ರು, ಇಲ್ಲಿ ಯಾರಿಗೂ ಮೀಟ್ ಇಲ್ವಾ ಆಲಂದೂರು ಸೀನಣ್ಣ ಸ್ಟ್ಯಾಚು ತೆಗ್ಸಕ್ಕೆ ಅಂತ. ಫಸ್ಟ್ ಮಿನಿಸ್ಟರ್ CM ಆಗಿದ ತಕ್ಷಣ ಫಸ್ಟ್ ಹೋಗಿ ಹಣ ನೀವು ಕೊಟ್ಟಿರ್ತಕ್ಕಂಥ ಮಾತು ಉಳಿಸ್ಕೊಳ್ಳಿ ಅಂದ ತಕ್ಷಣ ನಮ್ಮ ಮಂಜುನಾಥ DC ಅವ್ರನ್ನ ಕರೆದು ಆದೇಶ ಮಾಡಿದ್ರು, ಆಲಂದೂರು ಸೀನಣ್ಣ ಸ್ಟ್ಯಾಚ್ಯೂನ ಓಪನ್ ಮಾಡಿ, ಇದಕ್ಕೆ ಏನ್ ಬೇಕಾ ಸಹಕಾರ ಕೊಡ್ತೀರಿ ಅಂದಾಗ ಸುಪ್ರೀಂ ಕೋರ್ಟ್ ಇಂದ ಹಾಳಾಗಿದೆ, ಪಬ್ಲಿಕ್ ಪ್ಲೇಸ್ ಅಲ್ಲಿ ಓಪನ್ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ನಮ್ಮ ಪ್ರವೀಣ್, ನಮ್ಮ ತಹಸೀಲ್ದಾರ್ ಪ್ರವೀಣ್ ಮತ್ತು ನಜೀರ್ ಅನ್ನು ಕರೆದು ನಮ್ಮ ಏನು ವೆಟರ್ನರಿ ಹಾಸ್ಪಿಟಲ್ ಮುಂದೆ ಆಲಂಗೂರು ಸೀನಣ್ಣ ಜಾಗ ಕೊಟ್ಟಿದ್ರು, ಆ ಜಾಗ ಅಲೈನ್ಮೆಂಟ್ ಆಗ್ತಾ ಇದೆ. ಕೇವಲ 2-3 ತಿಂಗಳಲ್ಲಿ ಆಲಂಗೂರು ಸೀನಣ್ಣದ್ದು ಸ್ಟ್ಯಾಚು ಓಪನ್ ಆಗುತ್ತೆ. ಕುಮಾರಸ್ವಾಮಿ ಆದೇಶದ ಮೇರೆಗೆ, ಅವ್ರ ಸಪೋರ್ಟ್ ಮೇರೆಗೆ ನಾನು ಮತ್ತು ಶಿವಣ್ಣ ಮತ್ತು ರಘುಪತಿ ರೆಡ್ಡಿ ಅವರು ಹೋಗ್ಬಿಟ್ಟು ಕಾಡಮಲ್ಲ ಹೋಗ್ಬಿಟ್ಟು ನಾವು ಮನವಿ ಕೊಟ್ಟಿದ್ವಿ. 100% 2 ಮಂತ್ಸ್ ಅಲ್ಲಿ ಅದು ಓಪನ್ ಆಗುತ್ತೆ. ಇವತ್ತು ಲೋಕಸಭಾ ಚುನಾವಣೆ ಬಂದಿದೆ, ನಾವೆಲ್ಲ ತೀರ್ಮಾನ ಮಾಡ್ಕೋಬೇಕು. ಯಾಕಂದ್ರೆ ನಾವು ಹೋಗಿ ಅವ್ರ ಮುಂದೆ ಮೈ ಕಟ್ಟಕ್ಕಾಗಲ್ಲ, ಅವ್ರ ಮುಂದೆ ವೇದಿಕೆ ನಿಂತ್ಕೊಳಕ್ಕಾಗಲ್ಲ. ಇದೆಲ್ಲ ನೀವು ನಮ್ಮ ಕಾಡಬಲ್ಲ ಅಧ್ಯಕ್ಷರಿದ್ದಾರೆ, ನಮ್ಮ ಶಿವಣ್ಣ ಇದ್ದಾರೆ, ನೀವಿಬ್ಬರನ್ನು ಕರ್ಸ್ಕೊಂಡು ಯಾವ ರೀತಿ ಹೋಗ್ಬೇಕು ಏನಂತ ಚರ್ಚೆ ಮಾಡಕ್ಕೆ ಹೋದ್ರೆ ಮುಂದಿನ ದಿವಸಗಳಲ್ಲಿ ನಾವು ನಿಮಗೆ ಸಪೋರ್ಟ್ ಮಾಡಕ್ ರೆಡಿ ಇದೀವಿ. ನೀವಿಬ್ಬರು ನಮ್ಮ ತಾಲೂಕಲ್ಲಿ ನಮಗೆ ಪಕ್ಷದ ಆಳ್ವಿಕೆ ಮಾಡ್ತಕ್ಕಂಥ ವ್ಯಕ್ತಿಗಳು ಇಬ್ಬರು ಇದ್ದಾರೆ. ನಮಗೆ ಅಂದಿನಿಂದ ಆನಂದ ಶಿವಣ್ಣ ಮತ್ತು ಕಾಡಮ್ಮ ನಾಗರಾಜ್ ಇದ್ದಾರೆ. ಅವರಿಬ್ಬರು ಕರ್ಸ್ಕೊಳ್ಳಿ, ಅವರಿಬ್ಬರು ಏನ್ ತೀರ್ಮಾನಕ್ಕೆ ಬಂದ್ರೆ ಆ ತೀರ್ಮಾನಕ್ಕೆ ನಾವು ಒತ್ತಡ ಹಾಕ್ತೀವಿ. ಓಕೆನಾ? ಇದು ನನ್ನ ವೈಯಕ್ತಿಕ ಅಭಿಪ್ರಾಯ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಈ ಒಂದು ತಾಲೂಕಲ್ಲಿ ಅವರಿಬ್ಬರನ್ನ ನಮ್ಮ ಪರವಾಗಿ ಕರ್ಕೊಂಡು ನೀವು ತೀರ್ಮಾನ ಮಾಡಿ, ನಾವು ನಿಮ್ ಜೊತೆ ಕ್ಯಾನ್ವಾಸ್ಗೆ ಬರುವುದಿಲ್ಲ, ಒಂದು ಪಾಯಿಂಟ್. ನಾವು ಕಾಂಗ್ರೆಸ್ ಜೊತೆ ಓಟ್ ಕೇಳಕ್ಕೆ ಹೋಗೋದಿಲ್ಲ, ನಮ್ಗೆ ಎರಡನೇ ಪಾಯಿಂಟ್. ಮುಂದಿನ ದಿವಸಗಳಲ್ಲಿ ನೀವು MP ಆಗಿದ ತಕ್ಷಣ ನೀವು ಮತ್ತೆ ತೊಂದರೆ ಕೊಡ್ತಿಲ್ಲ ಅಂತ ನಮಗೆ ತಿಳಿಸ್ಬೇಕು. ಇದೆಲ್ಲ ತಿಳಿಸಿದ್ದ ಆದ್ಮೇಲೆ ನಮ್ಮ ಹೈಕಮಾಂಡ್ ಸೂಚನೆ ಕೊಟ್ಟಿದೆ, ನೀವು ಸಪೋರ್ಟ್ ಮಾಡಿ ಅಂತ. ಇವತ್ತು 37, 38 ಸೀಟ್ ಕೊಟ್ಟಿದ್ದಕ್ಕೆ CM post ಕೊಟ್ಟಿದ್ದಾರೆ. ಒಂದು ವೇಳೆ ಏನಾದರೂ ಮುಂದಿನ ತಿಂಗಳು ಕಾಂಗ್ರೆಸ್ಗಿಂತ ಜಾಸ್ತಿ ಬಿಜೆಪಿ ಬಂದ್ರೆ ತೊಂದರೆ ಆಗುತ್ತೆ ಕುಮಾರಣ್ಣಗೆ. ಸೊ ಆ ಒಂದು ನಿಟ್ಟಿನಲ್ಲಿ ನಿಮ್ಮ ವರಿಷ್ಠ ತೀರ್ಮಾನವೇ ನಮ್ಮ ಅಂತಿಮ ತೀರ್ಮಾನ, ನಮ್ಮ ಲೀಡರ್ಸ್ ತೀರ್ಮಾನವೇ ಅಂತಿಮ ತೀರ್ಮಾನ. ನೀವು ಯಾವ ದಾರಿ ಹೋಗುವಂತ ಆ ದಾರಿ ಹೋಗ್ಲಿಕ್ಕೆ ನಾವು ರೆಡಿ ಇದೀವಿ. ಆಲೂರು ಶಿವಣ್ಣ ಮತ್ತು ನಮ್ಮ ಕಾಳೆಪಲ್ಲ ಅಧ್ಯಕ್ಷನ ಕರ್ಕೊಂಡು ನಮ್ಮ ತಾಲೂಕಲ್ಲಿ ಏನೇನ್ ಮಾಡ್ಬೇಕು, ಎತ್ ಮಾಡ್ಬೇಕು ಅಂತ ಪೂರ್ವ ಸಿದ್ಧತೆ ನಡೆಸ್ಕೊಂಡು ಆದ್ಮೇಲೆ ಖಂಡಿತವಾಗ್ಲೂ ನಾವು ಮುನ್ನಡೆ ಕೊಡ್ತೀವಿ. ನಮ್ಮ ವರಿಷ್ಠ ಹೇಳಿದ್ರೆ ಸಪೋರ್ಟ್ ಮಾಡಿ ಅಂತ ಹೇಳಿದ್ದಾರೆ. ಆ ಸಪೋರ್ಟ್ ಮಾಡ್ತಾ ಅವ್ರು ಹೇಳ್ತಾರೆ, ಅವ್ರಿಗೆ ಅವ್ರು ಹೇಳ್ತಾರೆ, ಇಲ್ಲಿ ಬಾಧೆ ನಮ್ಗೆ ಗೊತ್ತಿದೆ, ಈ ಕೋಳಿ ಮಾತ್ರ ಗೊತ್ತಿದೆ, ಕೋಳಿ ಮೊಟ್ಟೆ ಹಿಂಗ್ ನೋವುತ್ತೆ ಅಂತ. ಸೋತ್ರೆ ಗೊತ್ತಾಗುತ್ತೆ ನೋವು ಎಷ್ಟು, ಆ ಸೋತ್ ನೋವು ಅಂತ ಅವ್ರಿಗೆ ಗೊತ್ತಾಗುತ್ತೆ. ನೀವು ಹೇಳಿದ್ರೆ ಸಪೋರ್ಟ್ ಮಾಡಬೇಕು, ಬಟ್ ನಮ್ಮ ಲೋಕಲ್ ಇರ್ತಕ್ಕಂಥ ಸಮಸ್ಯೆಗಳನ್ನ ಫಸ್ಟ್ ನೀವು ಬಗೆಹರಿಸ್ಕೊಂಡು ಇದಕ್ಕೆ ಮಾತು ಕೊಟ್ಟಿದ್ದಾದ್ಮೇಲೆ ಆವಾಗ ನಮ್ಮ ಪರವಾಗಿ, ನಮ್ಮ ಮುಳಬಾಗಿಲು ತಾಲೂಕಿನ ಜೆಡಿಎಸ್ ಪರವಾಗಿ ನಾನಂತೂ ಬೇಡ ಬೇಡ, ಯಾಕಂದ್ರೆ ನಾನು ನಿಮ್ಮ ಜೊತೆ ಇದ್ದೇ ಇರ್ತೀನಿ. ನಮ್ಮ ಕಾಳೆಪಲ್ಲ ಅಧ್ಯಕ್ಷರನ್ನ ಮತ್ತೆ ನಮ್ಮ ಕಾಲಂದೂರು ಶಿವಣ್ಣನ ಇಬ್ಬರನ್ನೂ ಕೂರಿಸ್ಕೊಂಡು ನಾವು ಹೇಗೆ ಹೋಗ್ಬೇಕು, ಏನ್ ಮಾಡ್ಬೇಕಂತ ನೀವು ತೀರ್ಮಾನ ಮಾಡಿದ್ರೆ ಇವರಿಬ್ಬರ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತ ಹೇಳ್ತಾ, ದಯವಿಟ್ಟು ಯಾರು ಅನ್ಯತೆ ಭಾವಿಸಕ್ಕೆ ಹೋಗ್ಬೇಡಿ. ನಾನು ಈ ಸಂದರ್ಭದಲ್ಲಿ ಒಂದು ಮಾತಾಡೋಕೆ ಇಷ್ಟಪಡ್ತೀನಿ ನಮ್ಮ ಅಲ್ಪಸಂಖ್ಯಾತ ಸಾಹೇಬರಿಗೆ. ಯಾವತ್ತೂ ನಾನು ನಿಮ್ಮವನೇ, ಈ ಸಮೃದ್ಧಿ ಮಂಜು ಯಾವತ್ತೂ ನಿಮ್ ವಿರೋಧಿಗಳಲ್ಲ, ಯಾವತ್ತೂ ನಾನು ನಿಮ್ಮವನೇ, ಖಂಡಿತವಾಗ್ಲೂ ನಿಮ್ಮಿಂದ ಇರ್ತೀನಿ, ನಿಮ್ ಹಿಂದೆ ಇರ್ತೀನಿ. ಯಾಕಂದ್ರೆ ಪ್ರತಿ ಮೊನ್ನೆ ಉರ್ಸಕ್ ಹೋದಾಗ ಕೆಲವು ಮಾತುಗಳು ಬಂತು, ಯಾಕೆ ಕರ್ಸಿದ್ರು ಇವ್ರನ್ನ ಅಂತ, ಯಾಕೆ ಕರ್ಸಿದ್ರು ಅಂತ. ನಾನು ಕೂಡ ನಿಮ್ಮ ವ್ಯಕ್ತಿನೇ, ನಾನು ಕೂಡ ಇದೇ ಜಿಲ್ಲೆಯವನೇ, ನಾನು ಕೂಡ ನೆಕ್ಸ್ಟ್ ವೋಟರ್ ಐಡಿ ಮತ್ತೆ ಎಲೆಕ್ಷನ್ ಕಾರ್ಡ್ ಮನೆ ಕಟ್ತಾ ಇದ್ದೀನಿ ಮುಳಬಾಗಿಲಲ್ಲಿ, ನಾನು ನಿಮ್ಮವನೇ. ದಯವಿಟ್ಟು ನಿಮ್ಮ ಮಡಿಗೆ ಹಾಕೊಳ್ಳಿ. ಇವತ್ತು ನಿಮಗೆ ಗೊತ್ತಿದೆ ಪಬ್ಲಿಕ್ ಅಲ್ಲಿ ಏನೇ ನಡೀತಾ ಇದೆ, ಸಮೃದ್ಧಿ ಮಂಜು ನಡಿಗೆ ಏನು, ಇನ್ನೊಬ್ರು ಡ್ಯಾಶ್ ಡ್ಯಾಶ್ ನಡಿಗೆ ಏನು ಅಂದ್ಬಿಟ್ಟು ದಯವಿಟ್ಟು ಮುಂದಿನ ದಿವಸ ನೀವು ಉತ್ತರ ಕೊಡ್ಬೇಕಂತ ಹೇಳ್ತಾ ನನ್ನ ಅಭಿಪ್ರಾಯ ಕೇಳಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ, ನಮ್ಮ ಎಲ್ಲಾ ಜೆಡಿಎಸ್ ಕಾರ್ಯಕರ್ತರಿಗೆ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ.